ಸರ್ ನಮಸ್ಕಾರ, ಅದು ಕ್ಯಾಮ್ರಾ ಕಳಿಸಿಲ್ಲ, ಕ್ಯಾಮ್ರಾ ಹೆಸರೇನು?
Camera Canon one two double zero D.
Sir, ನೀವು ತೊಗೊಂಡು ಎಷ್ಟು ದಿನ ಆಯ್ತು ಕ್ಯಾಮ್ರಾನ?
ತಗೊಂಡು ನಮ್ಮ ಅಣ್ಣ ತಗೊಂಡಿದ್ದು ಅಣ್ಣ, ಅದು ನನಗೆ ಕೊಟ್ಟಿದ್ದಾನೆ ಅಣ್ಣ.
ಹ್ಞೂ ಸರ್, ಸೆಕೆಂಡ್ ಹ್ಯಾಂಡ ಹೊಸ ತೊಗೊಂಡಿದ್ದವರು?
ಒಂದು ವರ್ಷ ಎರಡು ವರ್ಷ ಆಗಿದೆ. ಅವ್ರು ಹೊಸದೇ ತಗೊಂಡಿದ್ದು.
ಆ ಬಿಲ್ಲು ಬಾಕ್ಸಲ್ಲಿ ಇದೆಯಾ ಅದು ಕ್ಯಾಮ್ರದ್ದು?
ಬಾಕ್ಸು ಬಿಲ್ಲು ಇಲ್ಲ ಅಣ್ಣ ಅವರು.
ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾರೆ ಇವಾಗ?
ಕ್ಯಾಮ್ರಾ ಜೊತೆ ಒಂದು ಎರಡು ಚಾರ್ಜ್ ಅಲ್ಲ, ಒಂದು ಚಾರ್ಜರು, ಎರಡು ಬ್ಯಾಟ್ರಿ, ಮತ್ತು ಬ್ಯಾಗು, ಮತ್ತು ಒಂದು ಲಾಂಗ್ ಲೆನ್ಸು, ಇನ್ನೊಂದು ಲಾಂಗ್ ಲೆನ್ಸೇ, ಮತ್ತು ಕ್ಯಾಮ್ರಾ ಅಣ್ಣ.
ಹ್ಞೂ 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 ಅವೆಲ್ಲ ಲೆನ್ಸ್ ಹೆಂಗಿದೆ? ಕ್ರ್ಯಾಚು ಡೆಂಟ್ ಏನಾರು ಆಗಿದೆ, ಒರಿಜಿನಲ್ ಇದೆಯಾ?
ಇಲ್ಲ ಅಣ್ಣ, ಎಲ್ಲ ಚೆನ್ನಾಗಿದೆ.
ಕ್ಯಾಮ್ರಾ ಕಂಡೀಷನ್ ಹೆಂಗಿದೆ?
ಅದು ಒಂದು ಲಾಂಗ್ ಲಾಂಗ್ ಲೆನ್ಸು ಫುಲ್ ಹೊಸದೇ.
ಕ್ಯಾಮ್ರಾ ಕಂಡೀಷನ್ ಹೆಂಗಿದೆ?
ಅಣ್ಣ, ಫುಲ್ ಚೆನ್ನಾಗಿ ಮಸ್ತಿದೆ ಅಣ್ಣ, ಚೆನ್ನಾಗಿದೆ.
ಸರ್, ಎಲ್ಲಿ ಲೊಕೇಶನ್ ಕ್ಯಾಮ್ರಾ ಇರೋದು?
ಸಾಗರ, ಸಾಗರ ಅಣ್ಣ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು.
ಸಾಗರದಲ್ಲಿ.
ಹಾಂ.
ಹಾಂ, ಏನು ಹೇಳ್ತೀರಿ ಕ್ಯಾಮ್ರಾ ರೇಟು?
ಕ್ಯಾಮ್ರಾಕ್ಕೆ ಅಣ್ಣ ಮೂವತ್ತಾರು ಹೇಳ್ತಾ ಇದ್ದೀನಿ.
ಎಷ್ಟು?
ಮೂವತ್ತಾರು.
ಮೂವತ್ತಾರು ಸಾವಿರನಾ?
ಹಾಂ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಮೂವತ್ತಾರರಿಂದ ಮೂವತ್ತ್ನಾಲ್ಕು, ಮೂವತ್ತ್ಮೂರು ಆಗ್ಬೋದು ಅಣ್ಣ.
ಬಿಲ್ಲು ಬಾಕ್ಸ್ ಇಲ್ವಾ ಅದರ ಜೊತೆ?
ಹಾಂ, ಇಲ್ಲ ಅಣ್ಣ.
ಬ್ಯಾಗು ಫುಲ್ ಸೆಟ್ ರೆಡಿ ಇದೆಯಾ?
ಹಾಂ ಅಣ್ಣ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಕ್ಯಾಮ್ರಾ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ ಅಣ್ಣ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.